ಮಗು, ನಿನ್ನ ಜೀವನ ಸುಂದರವಾಗಿರುತ್ತದೆ ಕಂದ. ನಿನ್ನ ಜೀವನದಲ್ಲಿ ಮುಂದಿನ ದಿನಗಳು ಮರೆಯಲಾಗದ ಅದ್ಭುತವಾದ ಕ್ಷಣಗಳನ್ನು ತರುತ್ತವೆ. ಆದಷ್ಟು ಬೇಗ ನಿನ್ನ ಮನದ ಇಚ್ಛೆಗಳು ಈಡೇರುತ್ತವೆ. ನಿನಗೆ ಸಂತೋಷ ಖಂಡಿತ ಸಿಗುತ್ತದೆ. ನಿನ್ನ ಜೀವನದಲ್ಲಿ ಸುಖ ಸಂತೋಷವೇ ಬರಲಿ, ಕಷ್ಟ ದುಃಖ ಸಮಸ್ಯೆಗಳೇ ಎದುರಾಗಲಿ, ಅವುಗಳನ್ನು ನನ್ನ ಪಾದಗಳಲ್ಲಿ ಒಪ್ಪಿಸು. ನೀನು ಸಂಪೂರ್ಣವಾಗಿ ನನಗೆ ಸಮರ್ಪಣೆಯಾಗು. ಆಗ ನಾನು ನಿನ್ನ ಕೈ ಎಂದಿಗೂ ಬಿಡುವುದಿಲ್ಲ. ನಾನು ನಿನ್ನ ಹಾಗೂ ನಿನ್ನ ಕುಟುಂಬದ ಮೇಲೆ ಪ್ರೀತಿ, ದಯೆ, ಕರುಣೆಯನ್ನು ಹರಿಸುತ್ತಲೇ ಇರುತ್ತೇನೆ ಮಗು. ಜೀವನದ ಪ್ರತಿಯೊಂದು ಕ್ಷಣವೂ ಕೂಡ ನಿರ್ಣಯ ತೆಗೆದುಕೊಳ್ಳುವುದೇ ಆಗಿರುತ್ತದೆ. ನೀನು ಒಂದೊಂದು ನಿರ್ಣಯವನ್ನು ತೆಗೆದುಕೊಂಡಾಗಲೂ ಅದು ನಿನ್ನ ಜೀವನದ ಮೇಲೆ ಅದರ ಪ್ರಭಾವ ಉಳಿಸಿಯೇ ಹೋಗುತ್ತದೆ. ಇಂದು ತೆಗೆದುಕೊಳ್ಳುವ ನಿರ್ಣಯಗಳು ನಿನ್ನ ಭವಿಷ್ಯದಲ್ಲಿ ಸುಖ ಸುಖಗಳನ್ನು ನಿರ್ ನಿರ್ಣಯ ಮಾಡುತ್ತವೆ ಕಂದ. ನಿನಗೂ ಆಗಬಹುದು, ನಿನ್ನ ನಂಬಿದ ಕುಟುಂಬಕ್ಕೂ ಕೂಡ ಆಗಬಹುದು, ಹಾಗೆ ಮುಂದೆ ಸೃಷ್ಟಿಗೂ ಕೂಡ ಮಗು. ಹಾಗಾಗಿ ಕೆಲವು ಕೆಟ್ಟ ಕರ್ಮಗಳ ಫಲದಿಂದ ಜೀವನದಲ್ಲಿ ಕೆಟ್ಟದನ್ನು ಎದುರಿಸುವ ಸಮಯ ಎದುರಾದಾಗ ಮನಸ್ಸು ವ್ಯಾಕುಲತೆಗೆ ಒಳಗಾಗುತ್ತದೆ. ನಿಶ್ಚಿತವಾಗಿ ಸಮರ್ಪಕವಾಗಿ ಸರಿಯಾದ ನಿರ್ಣಯ ತೆಗೆದುಕೊಳ್ಳಲಾಗದೆ ಮನಸ್ಸು ಯುದ್ಧ ಭೂಮಿಯಂತಾಗುತ್ತದೆ. ಕೆಲವು ನಿರ್ಣಯಗಳನ್ನು ನಾವು ಸಮಸ್ಯೆಗಳ ಪರಿಹಾರಕ್ಕೆ ತೆಗೆದುಕೊಳ್ಳುವ ಬದಲು ನಮ್ಮ ಮನಸ್ಸನ್ನು ಶಾಂತವಾಗಿಡಲು ತೆಗೆದುಕೊಳ್ಳುತ್ತೇವೆ ಮಗು. ನೀನು ಜೋರಾಗಿ ಓಡುತ್ತಿರುವಾಗ ಊಟ ಮಾಡಲು ಸಾಧ್ಯವಾ? ಇಲ್ಲ ತಾನೇ? ಹಾಗೆ ಮನಸ್ಸಿನ ಆಲೋಚನೆ ಯುದ್ಧ ಭೂಮಿಯಂತೆ ಯುದ್ಧಕ್ಕೆ ಸನ್ನದ್ಧವಾಗಿ ನಿಂತರೆ ಆಗ ನೀನು ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಎಂದಿಗೂ ಸಾಧ್ಯವಾಗುವುದಿಲ್ಲ. ಆಗ ನೀನು ಸರಿಯಾದ ಯೋಗ್ಯವಾದ ನಿರ್ಣಯ ತೆಗೆದುಕೊಳ್ಳಲು ಸಾಧ್ಯವಾಗುತ್ತದಾ? ಇಲ್ಲ ತಾನೇ? ಹಾಗೆ ಕಂದ, ಬದುಕಲ್ಲಿ ಏನೇ ಸಮಸ್ಯೆ ಎದುರಾಗಲಿ ಶಾಂತವಾಗಿ ಯೋಚಿಸಿ ನಿರ್ಣಯ ತೆಗೆದುಕೊಂಡಾಗ ಮಾತ್ರವೇ ಯೋಗ್ಯ ವ್ಯಕ್ತಿಯಾಗುತ್ತೀಯ. ನಿರ್ಣಯವೂ ಕೂಡ ಯೋಗ್ಯವಾಗಿರುತ್ತವೆ ಮಗು. ಇಲ್ಲವೇ ಗೆಲುವಿನ ದಾರಿಯಲ್ಲಿ ಸಾಗುವಾಗ ಬೆಕ್ಕು ಅಡ್ಡ ಬಂದರೆ ಅಪಶಕುನ ಎಂದು ಹಿಂದೆ ಸರಿಯುತ್ತೀಯ. ಆದರೆ ನಿನ್ನ ಜೊತೆಗೆ ಇರುವ ಕೆಲವು ವ್ಯಕ್ತಿಗಳೇ ನಿನ್ನ ಗೆಲುವಿಗೆ ಅಡ್ಡದಾರಿಯಾಗಿ ನಿಂತಿರುತ್ತಾರೆ ಎಂಬುದನ್ನು ಮರೆತು ಬಿಡುತ್ತೀಯ. ಈ ರೀತಿ ನಿನ್ನ ಮನಸ್ಸು ವರ್ತನೆ ಮಾಡುತ್ತದೆ. ಹಾಗಾಗಿ ಎಂತಹ ಸಂದರ್ಭವೇ ಬರಲಿ ಶಾಂತವಾಗಿ ತಾಳ್ಮೆಯಿಂದ ಯೋಚಿಸಿ ನಿರ್ಣಯವನ್ನು ತೆಗೆದುಕೋ. ಯಾವುದಕ್ಕೂ ಅಂಜದಿರು. ಅದ್ಭುತ ಕಾರ್ಯವನ್ನೆಸಗುವ ಭೀತಿಯೇ ಈ ಪ್ರಪಂಚದ ಎಲ್ಲ ದುಃಖಗಳಿಗೂ ಮಹತ್ಕಾರಣವಾಗಿರುತ್ತದೆ ಕಂದ. ಮಗು, ನೀವೆಲ್ಲರೂ ನನ್ನ ಮಕ್ಕಳಾಗಿದ್ದೀರಾ. ನೀವೆಲ್ಲರೂ ಇಲ್ಲಿ ಒಂದು ಸಾಧನೆಗಾಗಿಯೇ ಹುಟ್ಟಿದ್ದೀರಾ. ಇಂತಹ ಕೆಟ್ಟ ಜನರ ಬೊಗಳುವಿಕೆಯಿಂದ ಹಿಂದೆ ಸರಿಯಬೇಡಿ. ಧೈರ್ಯವಾಗಿ ಆತ್ಮವಿಶ್ವಾಸದ ಗರ್ಜನೆಯೊಂದಿಗೆ ಎದ್ದು ನಿಂತು ಸಾಧನೆಯ ಕಡೆ ಗಮನ ಕೊಡು. ನಿಮ್ಮ ಮನಸ್ಸನ್ನ ಶಕ್ತಿಯುತವಾಗಿಯೂ ಶಿಸ್ತುಬದ್ಧವಾಗಿಸಿ. ಅದರಲ್ಲಿಯೇ ಜ್ಞಾನದ ಮೌಲ್ಯವಿದೆ ಕಂದ. ನಿನ್ನ ಅನುಭವವೇ ನಿನ್ನ ಸರ್ವಶ್ರೇಷ್ಠ ಶಿಕ್ಷಕ ಮಗು. ನೀನು ಉಸಿರಾಡುವವರೆಗೂ ಕಲಿಕೆ, ಜ್ಞಾನ ನಿನ್ನ ಜೀವನದ ಗುರಿಯಾಗಿರಲಿ. ನಿನ್ನ ಬುದ್ಧಿ ಮತ್ತು ಹೃದಯಕ್ಕೆ ಒಂದು ಸಂಘರ್ಷ ಏರ್ಪಟ್ಟಾಗ ನಿನ್ನ ಹೃದಯದ ಮಾತನ್ನೇ ಕೇಳು. ಅದು ನನ್ನ ಆಶೀರ್ವಾದವಾಗಿರುತ್ತದೆ. ಯಾರ ಸಹಾಯಕ್ಕಾಗಿ ಕಾದು ಕುಳಿತುಕೊಳ್ಳಬೇಡ. ಜನರ ಸಹಾಯಕ್ಕಿಂತ ನನ್ನ ಸಹಾಯ ಅನಂತ ಪಾಲು ಮಿಗಿಲಲ್ಲವೇ ಕಂದ. ಹಾಗಾಗಿ ನನ್ನನ್ನೇ ನಂಬಿ ಮುಂದೆ ಸಾಗು. ಸಮಯವೇ ನಿನ್ನ ಮಾನವೀಯತೆಯ ವಿಕಾಸವೆಂದು ತಿಳಿ ಕಂದ.
ನಿನ್ನಲ್ಲಿರುವ ದೈವತ್ವವೇ ಮನುಷ್ಯತ್ವ ಕಂದ. ಹಾಗಾಗಿ ನನ್ನ ಮೇಲೆ ಸಂಪೂರ್ಣ ಭಾರ ಹಾಕಿ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಒಂದು ಸಾಧಾರಣವಾದ ಕೆಲಸವನ್ನೇ ಆಗಲಿ ಮಾಡು. ಅದಕ್ಕೆ ನಾನು ನಿನಗೆ ಶ್ರೇಷ್ಠವಾದ ಪ್ರತಿಫಲವನ್ನು ಕೊಡುತ್ತೇನೆ. ನನ್ನ ಹನ್ನೊಂದು ವಚನಗಳಲ್ಲೇ ಅಡಗಿದೆ ಜೀವನದ ಸಂಪೂರ್ಣ ಸಮಸ್ಯೆಯ ಪರಿಹಾರ ಕಂದ. ನನ್ನ ಹನ್ನೊಂದು ವಚನಗಳು ನಿನಗೆ ಹನ್ನೊಂದು ಭರವಸೆಗಳಿದ್ದ ಹಾಗೆ ಮಗು. ಅವುಗಳಲ್ಲಿ ಭರವಸೆ ಇಟ್ಟು ಮುಂದೆ ಸಾಗು, ಖಂಡಿತ ಎಲ್ಲವೂ ಶುಭವಾಗುತ್ತದೆ. ಒಂದು ವೇಳೆ ಒಳ್ಳೆಯ ವ್ಯಕ್ತಿಯಿಂದ ಕೆಲವು ಬಾರಿ ತಪ್ಪುಗಳಾಗುತ್ತಿದ್ದರೆ ಒಂದೊಮ್ಮೆ ಅವರನ್ನು ಕ್ಷಮಿಸಿಬಿಡು ಕಂದ. ಏಕೆಂದರೆ ಒಂದು ವೇಳೆ ನಿನ್ನ ಕೈಯಲ್ಲಿರುವ ಬೆಲೆ ಬಾಳುವ ಮುತ್ತು ಕಸದ ರಾಶಿಗೆ ಬಿದ್ದಿದ್ದರೆ ಅದು ತನ್ನ ಮೌಲ್ಯವನ್ನು ಎಂದಿಗೂ ಕಳೆದುಕೊಂಡಿರುವುದಿಲ್ಲ. ಹೀಗಾಗಿ ಕೆಲವೊಮ್ಮೆ ಕೆಲವು ವ್ಯಕ್ತಿಗಳಿಂದ ತಪ್ಪುಗಳಾಗಿರುತ್ತವೆ ಅಷ್ಟೇ. ಹಾಗಾಗಿ ಅವರ ತಪ್ಪುಗಳನ್ನು ಕ್ಷಮಿಸದೇ ಇರಬೇಡ ಕಂದ. ಒಮ್ಮೆ ಅವಕಾಶ ಕೊಟ್ಟು ನೋಡು. ಅಂತಹ ಅವಕಾಶಗಳನ್ನು ಕೊಡಲೇಬೇಕಾಗುತ್ತದೆ. ಉತ್ತಮವಾದ ಬದುಕು ಕಟ್ಟಿಕೊಳ್ಳಲು ಒಂದು ಕಡೆ ಕಷ್ಟ ಇರಲೇಬೇಕಾಗುತ್ತದೆ, ಇನ್ನೊಂದು ಕಡೆ ಬಾಬಾ ನನ್ನ ಜೊತೆಗೆ ಇದ್ದಾರೆ ಅನ್ನುವ ಭರವಸೆ, ಅಚಲ ನಂಬಿಕೆ ಇರಬೇಕು. ಕಷ್ಟಗಳು ಪಾಠ ಕಲಿಸಿದರೆ ನನ್ನಲ್ಲಿಡುವ ನಂಬಿಕೆ, ಶಕ್ತಿ ಮತ್ತು ವಿಶ್ವಾಸ, ಭರವಸೆ ಆತ್ಮವಿಶ್ವಾಸವನ್ನು ತುಂಬಿಸುತ್ತದೆ. ಮಗು, ನೋವುಗಳಿಂದ ತಪ್ಪಿಸಿಕೊಂಡು ಓಡುವುದು ಜೀವನವಲ್ಲ. ನೋವುಗಳ ಜೊತೆಯೇ ಇದ್ದು ಬೆಳೆದು ನಿಂತು ಗೆಲ್ಲುವುದೇ ನಿಜವಾದ ಜೀವನ ಕಂದ. ಬಯಸಿದ್ದನ್ನು ಪಡೆಯಬೇಕೆನ್ನುವ ಹಠವಿದ್ದರೆ, ಅದಕ್ಕೆ ತಕ್ಕ ಕರ್ಮಗಳು ಜೊತೆಗೂಡಿದರೆ ಫಲಗಳ ಜೊತೆಯಲ್ಲೇ ನಾನು ನಿನ್ನ ಜೊತೆಯೇ ಇರುತ್ತೇನೆ ಕಂದ. ಸಮಯ ಮತ್ತು ಪರಿಸ್ಥಿತಿಗಳು ಕ್ಷಣ ಕ್ಷಣಕ್ಕೂ ಬದಲಾಗುತ್ತಲೇ ಇರುತ್ತವೆ. ಆದ್ದರಿಂದ ನೀನು ಯಾರಿಗೂ ಅಪಮಾನ ಅವಮಾನ ಮಾಡಿ ಕೀಳಾಗಿ ನೋಡಬೇಡ. ನೀನು ಈಗ ಶಕ್ತಿಶಾಲಿಯಾಗಿರಬಹುದು, ಆದರೆ ಸಮಯ ನಿನಗಿಂತ ಹೆಚ್ಚು ಶಕ್ತಿಶಾಲಿ ಎನ್ನುವುದನ್ನು ನಾ ಎಂದಿಗೂ ಮರೆಯಬೇಡ. ನನಗೆ ಯಾರೂ ಇಲ್ಲ, ನಾನು ಒಂಟಿ ಅಳುತ್ತಾ ಕೊರಗುತ್ತಾ ಕೂರುವುದಕ್ಕಿಂತ ನನಗೆ ಯಾರೂ ಬೇಕಾಗಿಲ್ಲ ಅಂತ ಬದುಕುವ ಪ್ರಯತ್ನ ಮಾಡು. ಆಗ ತನ್ನಿಂದ ತಾನೇ ಎಲ್ಲರೂ ಹತ್ತಿರವಾಗುತ್ತಾರೆ. ಒಮ್ಮೆ ನಿನ್ನವರನ್ನು ಕ್ಷಮಿಸಿಬಿಡು, ಮತ್ತೊಮ್ಮೆ ಕ್ಷಮಿಸಿ ನೋಡು. ಮತ್ತೆ ಮತ್ತೆ ಅದೇ ಮರುಕಳಿಸಿದರೆ ಅದು ನಿನಗೆ ಆಗುತ್ತಿರುವ ಮೋಸವೆಂದು ತಿಳಿದು ದೂರವೇ ಸರಿದು ಬಿಡು. ಮಗು, ಒಮ್ಮೊಮ್ಮೆ ಕೆಸರು ನೀರಿನಲ್ಲಿ ಶುದ್ಧ ನೀರು ತೆಗೆಯಲು ಕಷ್ಟಪಡಬೇಕಾಗಿಲ್ಲ. ನೀನು ಸ್ವಲ್ಪ ತಾಳ್ಮೆ ವಹಿಸಿದರೆ ಕೆಸರು ತಳ ಸೇರುತ್ತದೆ, ನೀರು ತಿಳಿಯಾಗುತ್ತದೆ. ಹಾಗೆಯೇ ನಿನಗೆ ಕಷ್ಟಗಳು ಅವಮಾನಗಳು ಬಂದಾಗ ಸ್ವಲ್ಪ ತಾಳ್ಮೆ ವಹಿಸಿದರೆ ಆ ಕಷ್ಟದ ಸಮಯದಲ್ಲಿ ನನ್ನ ನಾಮಸ್ಮರಣೆ ಮಾಡುವ ಪ್ರಯತ್ನ ಮಾಡು. ಬಲವಾದ ಆತ್ಮವಿಶ್ವಾಸದೊಂದಿಗೆ ನಂಬಿಕೆ ಇಟ್ಟು ನಿಷ್ಕಲ್ಮಶಾಭಾವದ ಭಕ್ತಿಯಿಂದ ನನ್ನಲ್ಲಿ ಸಮರ್ಪಣೆಯಾಗು, ಶರಣಾಗು ಕಂದ. ಅಂತಹ ನಿನ್ನ ಕೆಟ್ಟ ಸಮಯದಲ್ಲೇ ಒಳ್ಳೆಯ ಕರ್ಮ ಮಾಡುವ ಯೋಚನೆ ಮಾಡಿ ನನ್ನ ಜೊತೆ ನಿನ್ನ ಸಮಯವನ್ನು ಕಳೆ. ಖಂಡಿತವಾಗಿಯೂ ನಿನ್ನ ಕಷ್ಟ ದುಃಖ ಸಮಸ್ಯೆಗಳೆಂಬ ಕೆಸರಿನ ನೀರು ತಿಳಿಯಾಗುತ್ತದೆ. ಒಳ್ಳೆಯ ಕಾಲ ಶುರುವಾಗುತ್ತದೆ ಕಂದ. ನನ್ನ ಆಶೀರ್ವಾದದೊಂದಿಗೆ, ರಕ್ಷಣೆಯೊಂದಿಗೆ, ಸಹಾಯದೊಂದಿಗೆ ಮಗು. ನಿನಗೆ ಯಾರೋ ಮೋಸ ಮಾಡಿದರೆಂದು ನೊಂದುಕೊಳ್ಳುವುದಕ್ಕಿಂತ ನಾನೇ ಮೋಸ ಹೋದೇನಲ್ಲ ಎಂದು ಸಮಾಧಾನ ಪಟ್ಟುಕೋ ಕಂದ. ಇದರಿಂದ ನಿನಗೆ ಜೀವನದಲ್ಲಿ ಯಾವ ರೀತಿ ಬದುಕಬೇಕೆಂಬ ಅರಿವು ಮೂಡುತ್ತದೆ. ಇದುವೇ ನಿನ್ನನ್ನು ಉತ್ತಮನನ್ನಾಗಿಸುತ್ತದೆ ಕಂದ.
ಪರಿಸ್ಥಿತಿ ಕೆಟ್ಟದಾಗಿದೆ, ಜನ ಸರಿಯಿಲ್ಲ ಎಂದು ಎಷ್ಟು ದಿನ ಹೇಳುತ್ತಾ ಕೂರುವೆ? ಅದರ ಬದಲು ಅವರಿಂದ ದೂರವೇ ಉಳಿಯುವ ಪ್ರಯತ್ನ ಮಾಡು. ನನ್ನ ದೃಷ್ಟಿಯಲ್ಲಿ ಎಲ್ಲರೂ ಸಮಾನ. ತನ್ನ ದೃಷ್ಟಿಯಲ್ಲಿ ನಾನೇ ಹೆಚ್ಚು ಎಂದು ಹೇಳಿಕೊಳ್ಳುವ ಜನರು ನನಗೆ ಪ್ರಿಯರಾಗಿರಲು ಸಾಧ್ಯವೇ ಇಲ್ಲ ಕಂದ. ಯಾರಿಗೆ ಏನು ನೀಡಬೇಕೆಂದು ನನಗೆ ತಿಳಿದಿದೆ. ನನ್ನನ್ನು ಕಾಣಲು ನೀನು ಮಂದಿರಕ್ಕೆ ಬಂದಾಗ, ನನ್ನ ಸೇವೆ ಮಾಡಲು ನೀನು ನೀನು ಬಯಸಿದಾಗ, ನಿನ್ನನ್ನು ಯಾರಾದರೂ ವಂಚಿಸಿದರೆ ಅವರನ್ನು ನಾನು ನೋಡಿಕೊಳ್ಳುತ್ತೇನೆ. ನಿನ್ನ ಹೃದಯದಲ್ಲೇ ನಾನು ವಿರಾಜಮಾನನಾಗಿದ್ದೇನೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ ಮಗು. ಒಂದಲ್ಲ ಒಂದು ರೀತಿಯಲ್ಲಿ ನಾನೇ ಸ್ವತಃ ಬಂದು ನಿನ್ನ ಬಳಿ ಸೇವೆಯನ್ನು ಸ್ವೀಕರಿಸುತ್ತೇನೆ. ಇದು ನನ್ನ ಭರವಸೆಯಾಗಿದೆ ಕಂದ. ನೀನು ನನ್ನನ್ನು ಸದಾ ನಿನ್ನ ಒಳ್ಳೆಯ ಕರ್ಮಗಳಲ್ಲೇ ಕಾಣುತ್ತಾ ಹೋಗಬಹುದು. ಪುಣ್ಯವನ್ನು ಸಂಪಾದಿಸು, ಪ್ರಾಮಾಣಿಕವಾಗಿ ಹಣ ಸಂಪಾದನೆ ಕೂಡ ಮಾಡು. ಅದು ನಿನ್ನ ಜೀವನಕ್ಕೆ ಅತಿ ಮುಖ್ಯವಾಗಿರುತ್ತದೆ. ಆದರೆ ನಿನ್ನ ನೆಮ್ಮದಿಯನ್ನು ಕಳೆದುಕೊಳ್ಳಬೇಡ. ನಿನ್ನ ನೆಮ್ಮದಿಯಿಂದ ನೀನು ಏನು ಬೇಕಾದರೂ ಸಾಧಿಸಬಹುದು. ಹಾಗಾಗಿ ನಿನ್ನ ನೆಮ್ಮದಿಯನ್ನು ಕೆಡಿಸಿಕೊಳ್ಳುವಂತಹ ಕೆಲಸವನ್ನು ಎಂದಿಗೂ ಮಾಡಬೇಡ. ಎಂತಹ ಕ್ಲಿಷ್ಟ ಸಮಸ್ಯೆ ಎದುರಾಗಲಿ, ಎಂತಹ ಜನರ ಅಪನಿಂದನೇ ಎದುರಾಗಲಿ, ಎಂದಿಗೂ ಧೈರ್ಯ ಕಳೆದುಕೊಳ್ಳಬೇಡ. ಸರ್ವದಾ ನನ್ನ ಸಾಯಿ ನನ್ನ ಜೊತೆಗಿದ್ದಾರೆ ಎನ್ನುವ ಭರವಸೆಯೊಂದಿಗೆ ಮುಂದೆ ಸಾಗು. ಖಂಡಿತ ನಿನ್ನ ಹೆಜ್ಜೆಗಳ ಜೊತೆ ನನ್ನ ಹೆಜ್ಜೆಗಳು ಮೂಡುವುದನ್ನು ನೀನೇ ಕಾಣುತ್ತೀಯ. ಇದೂ ಕೂಡ ನನ್ನ ಚಮತ್ಕಾರವಾಗಿ ನಿನ್ನನ್ನು ದಿಗ್ಭ್ರಮೆಗೊಳಿಸುತ್ತದೆ. ಈ ನಿನ್ನ ದೃಢವಾದ ನಂಬಿಕೆಯೇ ನಿನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುವಂತೆ ಮಾಡುತ್ತದೆ ಕಂದ. ನನ್ನನ್ನು ನಂಬಿ ನನ್ನಲ್ಲಿ ಸಮರ್ಪಣೆಯಾದ ನನ್ನ ಮಕ್ಕಳ ಕೈಯನ್ನು ನಾನೆಂದಿಗೂ ಬಿಡುವುದಿಲ್ಲ. ಅವರು ಎಂತಹ ನೀಚಾತಿ ನೀಚ ಕರ್ಮ ಪಾಪಗಳ ಕರ್ಮಗಳನ್ನೇ ಎದುರಿಸುತ್ತಿರಲಿ, ನನ್ನನ್ನು ಸಾಯಿ ಸಾಯಿ ಎಂದು ಭಕ್ತಿಯಿಂದ, ನಿಷ್ಕಲ್ಮಶ ಭಾವದ ಭಕ್ತಿಯಿಂದ, ದೃಢವಾದ ವಿಶ್ವಾಸದಿಂದ ಕೂಗಿದರೆ ನಾನು ಓಡೋಡಿ ಬರುತ್ತೇನೆ. ನಿನ್ನ ಕರ್ಮವನ್ನು, ನೀಚಾತಿ ನೀಚ ಪಾಪಗಳನ್ನು ದಹಿಸುತ್ತೇನೆ ಕಂದ. ನಂಬಿಕೆ ಇರಲಿ, ಅದೇ ಸತ್ಯವಾಗಿಸುತ್ತೇನೆ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.